ಶರೀಫ, ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಗುರುಗಳೇ, ನನ್ನಿಂದ ನೀವು ಮನೆ ಮಂದಿನೆಲ್ಲ ಬಿಟ್ಟು ಬಂದ್ರಲ್ಲ ಅಂತ ವೇದನೆ ಆಗ್ತಿದೆ.
ಅದಕ್ಕೆ ಯಾಕಷ್ಟು ಯೋಚನೆ ಮಾಡ್ತೀಯ? ಈ ಬಂಧು ಬಳಗ ಎಲ್ಲ ಹಿಂದಿರ್ಲಿಲ್ಲ, ಮುಂದಿರೋಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡೋದು ಸರಿಯಲ್ಲ.
ನಾವು ಅಷ್ಟೇ ಅಲ್ವಾ ಗುರುಗಳೇ, ನಾವು ಮಾತ್ರ ಶಾಶ್ವತಾನೇ.
<laughs> ಯಾರೂ ಶಾಶ್ವತವಲ್ಲ. ಆದ್ರೆ ಅವರವರು ತಮ್ಮ ಜೀವನ ಕಾಲದಲ್ಲಿ ಮಾಡಿರೋ ಪುಣ್ಯ ಕಾರ್ಯಗಳೇ ಶಾಶ್ವತ. ಅಂಥವ್ರು ಸತ್ತು ಹೋದ್ರೂ ಅವ್ರ ಹೆಸರು ಶಾಶ್ವತವಾಗಿ ಜೀವಂತವಾಗಿರ್ತಾರೆ. ಅಂಥವರೇ ಚಿರಂಜೀವಿಗಳು.
ಆದರೂ ನಂಬಿದವರ ಮನಸ್ಸಿಗೆ ನೋವನ್ನುಂಟು ಮಾಡೋದು ನಂಬಿಕೆ ದ್ರೋಹ ಅಲ್ವೇ?
ಹಾಗಾದ್ರೆ ನಮ್ಮನ್ನ ನಂಬಿ ಬಂದವ್ರನ್ನ ಬಿಟ್ಟು ಸಾಯೋದು ನಂಬಿಕೆ ದ್ರೋಹನೇ ಆಗತ್ತಲ್ವೇ? ಎಲ್ರೂ ನಂಬೇಕಾದ್ದು ಆ ಭಗವಂತನನ್ನ. ಯಾರ್ ನಂಬಿಕೆ ದ್ರೋಹ ಮಾಡಿದ್ರು ಆ ಭಗವಂತ ನಂಬಿಕೆ ದ್ರೋಹ ಮಾಡೋಲ್ಲ. ನಾನು ಆ ಭಗವಂತನನ್ನ ನಂಬಿದ್ದೀನಿ. ಆ ದೇವರು ಎಂದಿಗೂ ನಮ್ಮ ಕೈ ಬಿಡೋಲ್ಲ.